ಸ್ನೇಹಿತರೆ ನಮಸ್ಕಾರ. ನೀವು ಪುರಾಣಗಳನ್ನು ಕೇಳಿದ್ದೀರಾ? ಅದರಲ್ಲಿ ಬರುವ ಸಮುದ್ರ ಮಂಥನದ ಬಗ್ಗೆ ನಿಮಗೆ ಗೊತ್ತಾ? ಸುರರು ಮತ್ತು ಅಸುರರ ನಡುವೆ ಯುದ್ಧ ಆದಾಗ ಈ ಸಮುದ್ರ ಮಂಥನ ನಡೆಯುತ್ತೆ. ಸಮುದ್ರವನ್ನು ಮಂಥನ ಮಾಡಲು, ಅಂದರೆ ಮಜ್ಜಿಗೆ ಕಡಿಯುವಂತೆ ಕಡಿಯಲು ಒಂದು ವಸ್ತು ಅಥವಾ ಆಡುಭಾಷೆಯಲ್ಲಿ ಹೇಳೋದಾದರೆ ಮಂತ್ ಬೇಕಲ್ಲ. ಆಗ ನೆರವಿಗೆ ಬರೋದೇ ಬೃಹತ್ ದೇಹ ಮತ್ತು ಉದ್ದ ಇದ್ದ ವಾಸಕಿ ಸರ್ಪ. ಹಾಗಿದ್ರೆ ವಾಸುಕಿ ಸರ್ಪ ಇದ್ದದ್ದು ನಿಜಾನ, ನಿಜವೋ ಸುಳ್ಳೋ ಎಂಬುದನ್ನು ವಿಜ್ಞಾನಿಗಳ ಈ ಸಂಶೋಧನಾ ವರದಿಯನ್ನು ನೋಡಿದ ನಂತರ ನೀವೇ ನಿರ್ಧಾರ ಮಾಡಿ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ದಯವಿಟ್ಟು ಕೆಳಗಿನ ಬಟನ್ ಒತ್ತುವ ಮೂಲಕ ಚಂದಾದಾರರಾಗಿ. ಇನ್ನಷ್ಟು ಮಗದಷ್ಟು ವಿಷಯಗಳನ್ನು ನಿಮಗೆ ತಿಳಿಸಲು ಪ್ರೋತ್ಸಾಹ ಕೊಡಿ. ಗೆಳೆಯರೇ, ಇಲ್ಲಿ ನೋಡಿ, ಇದೊಂದು ಸುಣ್ಣಕಲ್ಲು ಗಣಿ ಗುಜರಾತ್ ರಾಜ್ಯದ ಕಚ್ ಎಂಬ ಪ್ರದೇಶದಲ್ಲಿದೆ. ಹಲವು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದೆ. ಕಾರ್ಮಿಕರು ಈ ಸುಣ್ಣಕಲ್ಲು ಗಣಿಯನ್ನು ಅಳ ಅಗೆಯುತ್ತಿದ್ದಾಗ ಯಾವುದೋ ಪ್ರಾಣಿಯ ಅತಿ ಉದ್ದದ ಬೆನ್ನು ಮೂಳೆಗಳು ಸಿಕ್ಕಿವೆ. ಸುಣ್ಣಕಲ್ಲು ಗಣಿಗಳ ಕಾರ್ಮಿಕರಿಗೆ ಇದು ಸಾಮಾನ್ಯ. ಆದರೂ ಇದರ ಗಾತ್ರ ದೊಡ್ಡದಿತ್ತು ಮತ್ತು ವಿಚಿತ್ರವಾಗಿತ್ತು. ಹಾಗಾಗಿ ಇದನ್ನು ಪರಿಶೀಲನೆ ಮಾಡಬೇಕು ಅಂತ ವಿಜ್ಞಾನಿಗಳನ್ನು ಕರೆಸ್ಕೊಂಡಿದ್ದರು ಗಣಿಗಳ ಅಧಿಕಾರಿಗಳು. ಇಲ್ಲಿ ನೋಡಿ, ಇವರ ಹೆಸರು Sunil Vajpayee, I I T ರೂರ್ಕಿಯ ವಿಜ್ಞಾನಿ. ಇವರು ಸ್ಥಳಕ್ಕೆ ಬಂದರು. ಇದು ಯಾವುದೋ ಒಂದು ಸರೀಸೃಪದ ಬೆನ್ನುಮೂಳೆ ರೀತಿ ಇದೆ ಅಂದರು. ಇನ್ನಷ್ಟು ಕನ್ಫರ್ಮೇಷನ್ಗಾಗಿ ಉತ್ಖನನ ಪ್ರಾರಂಭಿಸಿದರು. ಆಗ ಇನ್ನಷ್ಟು ಮೂಳೆಗಳು ಪತ್ತೆಯಾದವು. ಇವುಗಳನ್ನೆಲ್ಲ ಸರಿಯಾಗಿ ಜೋಡಿಸಿದ ಅವರು ಹಲ್ಲುಗಳನ್ನು ಗಮನಿಸಿದರು. ಇವುಗಳಲ್ಲಿ ಕೆಲವು ಮೊಸಳೆಯ ಹಲ್ಲುಗಳನ್ನು ಹೋಲ್ತಾ ಇದ್ವು, ಮತ್ತೊಂದಿಷ್ಟು ದೊಡ್ಡ ಮೀನುಗಳ ಹಲ್ಲುಗಳ ರೀತಿ ಕಾಣ್ತಾ ಇದ್ವು. ಬಹುಶಃ ಇದು ಯಾವುದೋ ಒಂದು ದೊಡ್ಡ ಮೊಸಳೆಯ ಬೆನ್ನುಮೂಳೆ ಇರಬೇಕು, ಯಾವುದಕ್ಕೂ ಇರಲಿ ಎಂದು ಲ್ಯಾಬ್ನಲ್ಲಿ ಈ ಪಳೆಯುಳಿಕೆಗಳನ್ನು ಪ್ರಿಸರ್ವ್ ಮಾಡಿದ್ರು. ಕೆಲಸದ ಒತ್ತಡವೋ ಇಲ್ಲ ಬೇರೆ ಸಂಶೋಧನೆಗಳೋ ಇತ್ತೋ ಗೊತ್ತಿಲ್ಲ. ಎರಡು ಸಾವಿರದ ಐದರಲ್ಲಿ ತೆಗೆದಿರಿಸಲಾಗಿದ್ದ ಈ ಪಳೆಯುಳಿಕೆ ಬಗ್ಗೆ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಯಾವುದೇ ಅಧ್ಯಯನ ನಡೆಯಲಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತೆರಡನೇ ಮೇ ವೇಳೆಗೆ ಸುನೀಲ್ ವಾಜಪೇಯಿ ಇದ್ದಕ್ಕಿದ್ದಂತೆ ಇದರ ಬಗ್ಗೆ ತಲೆಕೆಡಿಸಿಕೊಂಡರು. ಕಾರಣ, ವಾಡಿಯಾ ಇನ್ಸ್ಟಿಟ್ಯೂಟ್ನ ವಿಜ್ಞಾನಿಗಳ ತಂಡದ ಒಂದು ಅಧ್ಯಯನ ವರದಿ. ಲಡಖ್ನ ಹಿಮಗಾಡಿನಲ್ಲಿ ವಾಡಿಯಾ ಇನ್ಸ್ಟಿಟ್ಯೂಟ್ ಸೈನ್ಸಸ್ ಟೀಮ್ ಬೃಹತ್ ಗಾತ್ರದ ಹಾವಿನ ಪಳೆಯುಳಿಕೆಯನ್ನು ಪತ್ತೆ ಮಾಡಿತ್ತು. ಪತ್ತೆಯಾದ ಕೂಡಲೇ ದೀರ್ಘ ಅಧ್ಯಯನಕ್ಕೂ ಅವರು ಮುಂದಾದರು. ಸಂಶೋಧನೆ ನಂತರ ಖಾತ್ರಿಯಾಯಿತು, ಇದು ಸುಮಾರು ಮೂರು ಕೋಟಿ ಎಂಬತ್ತು ಲಕ್ಷ ವರ್ಷಗಳ ಹಿಂದಿನದು ಅಂತ. ಮೈಕ್ರೋಹೈಡ್ ಎಂಬ ಪ್ರಭೇದದ ಉಪಪ್ರಭೇದಕ್ಕೆ ಸೇರಿದ ಬೃಹತ್ ಸರೀಸೃಪ ಇದು ಅಂತ ನಿರ್ಧಾರಕ್ಕೆ ಬಂದರು.
ಇದರೊಂದಿಗೆ ಈ ಸರೀಸೃಪದ ಬೆನ್ನುಮೂಳೆಗಳ ರಚನೆಯ ಚಿತ್ರವನ್ನು ಈ ರಿಸರ್ಚ್ ಪೇಪರ್ನಲ್ಲಿ ಪಬ್ಲಿಷ್ ಮಾಡಿದರು ವಾಡಿಯಾ ಇನ್ಸ್ಟಿಟ್ಯೂಟ್ನ ವಿಜ್ಞಾನಿಗಳು. ಈ ಸರೀಸೃಪದ ಬೆನ್ನುಮೂಳೆಗಳ ರಚನೆಯ ಚಿತ್ರವನ್ನು ಈ ರಿಸರ್ಚ್ ಪೇಪರ್ನಲ್ಲಿ ಪಬ್ಲಿಷ್ ಮಾಡಿದರು ವಾಡಿಯಾ ಇನ್ಸ್ಟಿಟ್ಯೂಟ್ನ ವಿಜ್ಞಾನಿಗಳು. ಕೂಡಲೇ ಎಚ್ಚೆತ್ತುಕೊಂಡರು I I T ರೂರ್ಕಿಯ ಸುನಿಲ್ ವಾಜಪೇಯಿ. ತಮ್ಮೊಂದಿಗೆ ಮತ್ತೊಬ್ಬ ವಿಜ್ಞಾನಿ ದೇವಜಿತ್ ದತ್ತ ಎಂಬುವರನ್ನು ಸೇರಿಸಿಕೊಂಡರು. ಎರಡು ಸಾವಿರದ ಐದರಲ್ಲಿ ಕಚ್ನ ಸುಣ್ಣದ ಗಣಿಯಲ್ಲಿ ಸಿಕ್ಕ ಪಳೆಯುಳಿಕೆ ಇತ್ತಲ್ಲ, ಅದನ್ನು ಇನ್ನಷ್ಟು ಅಧ್ಯಯನಕ್ಕೆ ಬಳಸಿಕೊಂಡ್ರು. ಆಗ ಅವರಿಗೆ ಗೊತ್ತಾಯಿತು, ತಾವು ಎರಡು ಸಾವಿರದ ಐದರಲ್ಲಿ ಮಾಡಿದ್ದ ತೀರ್ಮಾನ ತಪ್ಪು ಅಂತ. ಸುನಿಲ್ ಮತ್ತು ದೇವಜಿತ್ ಮತ್ತಷ್ಟು ಆಳವಾದ ಅಧ್ಯಯನ ಮಾಡಿದ್ರು. ಸುಣ್ಣದ ಗಣಿಯಲ್ಲಿ ಸಿಕ್ಕಿದ್ದ ಪಳೆಯುಳಿಕೆಯ ಬೆನ್ನುಮೂಳೆಗಳು ಲಡಖ್ನ ಹಿಮಗಾಡಲ್ಲಿ ಸಿಕ್ಕ ಬೆನ್ನುಮೂಳೆಗಳಿಗೆ ಹೋಲಿಕೆ ಆಗ್ತಾ ಇದ್ವು. ಮೊಸಳೆಯ ಬೆನ್ನುಮೂಳೆಗಿಂತ ಸ್ವಲ್ಪ ಭಿನ್ನವಾಗಿದ್ವು. ವಿಸ್ತೃತ ಸಂಶೋಧನೆಯ ನಂತರ ಖಾತ್ರಿಯಾಯಿತು, ಇದು ಬೃಹತ್ ಸರೀಸೃಪವೊಂದರ ಪಳೆಯುಳಿಕೆ. ನಾಲ್ಕು ಕೋಟಿ ಎಪ್ಪತ್ತು ಲಕ್ಷ ವರ್ಷದ ಹಿಂದೆ ಬದುಕಿದ್ದ ಮ್ಯಾಕ್ಹೈಡ್ ಹಾವು ಅಂತ. ಸ್ನೇಹಿತರೆ, ಗೊಂಡ್ವಾನ ಎಂಬ ಹೆಸರು ಕೇಳಿದ್ದೀರಾ? ಕೇಳದಿದ್ದರೆ ನಾನೇ ಹೇಳ್ತೀನಿ ಕೇಳಿ. ಈ ಗೊಂಡ್ವಾನ ಎಂಬುದು ಕೋಟ್ಯಾಂತರ ವರ್ಷಗಳ ಹಿಂದೆ ಅಸ್ತಿತ್ವದಲ್ಲಿದ್ದ ಒಂದು ಬೃಹತ್ ಖಂಡ. ಇದರಲ್ಲಿ ಇಂದಿನ ಆಸ್ಟ್ರೇಲಿಯಾ, ಭಾರತ ಉಪಖಂಡ, ದಕ್ಷಿಣ ಅಮೆರಿಕ ಮತ್ತು ಆಫ್ರಿಕಾ ಖಂಡಗಳು ಇದ್ವು. ಈ ಪ್ರದೇಶದಲ್ಲಿ ಇದ್ದ ಬೃಹತ್ ಗಾತ್ರದ ಹಾವೇ ಈ ಮ್ಯಾಟ್ಸೋ ಹೈಡ್. ವಿವರವಾದ ಅಧ್ಯಯನದ ನಂತರ ಮತ್ತಷ್ಟು ವಿವರಗಳು ಖಾತ್ರಿಯಾದವು. ಈ ಹಾವಿನ ಉದ್ದ ಐವತ್ತೊಂದು ಅಡಿ, ತೂಕ ಒಂದು ಟನ್, ಅಂದರೆ ಸಾವಿರ ಕೆ ಜಿ. ಇದು ಇದುವರೆಗೆ ದೊರೆತಿರುವ ಸರೀಸೃಪಗಳ ಪೈಕಿ ಅತ್ಯಂತ ದೊಡ್ಡದು. ದಾಖಲೆಯ ಉದ್ದ ಇದು. ಇದಕ್ಕೂ ಮೊದಲು ಮತ್ತೊಂದು ಬೃಹತ್ ಸರೀಸೃಪದ ಪಳೆಯುಳಿಕೆ ಪತ್ತೆಯಾಗಿತ್ತು. ಅದು ಟೈಟನ್ ಬೋವಾ. ಇದು ಆರು ಕೋಟಿ ನಲವತ್ತು ಲಕ್ಷ ವರ್ಷಗಳ ಹಿಂದೆ ಬದುಕಿತ್ತು. ಆದರೆ ಇದರ ಉದ್ದ ನಲವತ್ತೆರಡು ಅಡಿ ಮಾತ್ರ. ಅಂದರೆ ಐವತ್ತೊಂದು ಅಡಿಯ ಮ್ಯಾಕ್ಸೋಐಡ್ ವಿನ್ನರ್ ಅಪ್ ಆದರೆ ನಲವತ್ತೆರಡು ಅಡಿಯ ಟೈಟನ್ ಬೋವಾ ರನ್ನರ್ ಅಪ್. ಸರಿ, ಇದೇನೋ ಮ್ಯಾಕ್ಸೋಯ್ಡೋ ಕುಟುಂಬಕ್ಕೆ ಸೇರಿತ್ತು. ಆದರೆ ತನ್ನದೇ ಕೆಲವು ವಿಶೇಷ ರಚನೆಗಳನ್ನು ಹೊಂದಿತ್ತು. ಇದರ ಬೆನ್ನು ಮೂಳೆಯ ಅಗಲ ಹನ್ನೊಂದು ಸೆಂಟಿಮೀಟರ್. ಆ ಪ್ರಕಾರ ಈ ಹಾವಿನ ದೇಹದ ಅಗಲ ನಲವತ್ತು ಸೆಂಟಿಮೀಟರ್. ಐವತ್ತೊಂದು ಅಡಿ ಉದ್ದ, ಹತ್ತು ಸೆಂಟಿಮೀಟರ್ನ ಬೆನ್ನುಮೂಳೆ, ನಲವತ್ತು ಸೆಂಟಿಮೀಟರ್ ದೇಹದ ಅಗಲ. ಇವುಗಳ ಆಧಾರದ ಮೇಲೆ ಇದರ ತೂಕ ಒಂದು ಟನ್ ಎಂದು ನಿರ್ಧರಿಸಲಾಯಿತು. ಪುರಾಣಗಳಲ್ಲಿ ಬರುವ ವಾಸುಕಿಯ ದೇಹ ರಚನೆಯನ್ನೇ ಹೋಲುತ್ತಿದ್ದ ಇದಕ್ಕೆ ವಿಜ್ಞಾನಿಗಳು ವಾಸುಕಿ ಇಂಡಿಕಸ್ ಎಂಬ ಹೆಸರನ್ನು ಇಟ್ಟರು.
ಈ ಹೆಸರು ಇಡಲು ಅವರಿಗೆ ಇನ್ನಷ್ಟು ಕಾರಣಗಳು ಇದ್ದವು. ನಾಲ್ಕು ಕೋಟಿ ಎಪ್ಪತ್ತು ಲಕ್ಷ ವರ್ಷದ ಹಿಂದೆ ಭಾರತ ಉಪಖಂಡ ಗೊಂಡ್ವಾನ ಮಹಾಖಂಡದಿಂದ ಬೇರ್ಪಟ್ಟು ಯುರೇಷ್ಯಾ ಖಂಡದಿಂದ ಚಲಿಸುತ್ತಿದ್ದ ಕಾಲ ಅದು. ಭಾರತದ ಈಗಿನ ಪಶ್ಚಿಮ ಭಾಗ ಮತ್ತು ಈಗಿನ ಪಾಕಿಸ್ತಾನ ಪ್ರದೇಶದಲ್ಲಿ ಈ ಹಾವುಗಳು ಯಥೇಚ್ಛವಾಗಿ ಇದ್ದವು. ಯುರೇಷ್ಯಾ ಖಂಡಕ್ಕೆ ಭಾರತ ಉಪಖಂಡ ಸೇರಿದ ನಂತರ ಈ ಹಾವುಗಳು ಯುರೇಷ್ಯಾಗೂ ದಾಟಿಕೊಂಡವು. ಅಲ್ಲಿಂದ ದಕ್ಷಿಣ ಆಫ್ರಿಕಾಕ್ಕೂ ಹೋದವು ಎನ್ನುತ್ತಾರೆ ವಿಜ್ಞಾನಿಗಳು. ಈ ಹಾವು ಮೂಲತಃ ಭಾರತದಲ್ಲೇ ವಿಕಸನ ಆಗಿದ್ದರಿಂದ ಇದಕ್ಕೆ ವಾಸುಕಿ ಇಂಡಿಕಸ್ ಎಂಬ ಹೆಸರು ಇಡಲಾಗಿದೆ. ಇದು ವಿಜ್ಞಾನಿಗಳ ವಿವರಣೆ. ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆಯವರೆಗೆ ವೀಕ್ಷಿಸಿದ್ದಕ್ಕಾಗಿ ತಮಗೆ ವಂದನೆಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ.